ಹಲೋ ಎವ್ರಿವನ್, ನಾನಿವತ್ತು ರಾಗಿ ಸರಿ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಿದ್ದೀನಿ. ಇನ್ನು ಸುಮಾರು ಜನ ನನ್ನ ಕೇಳ್ತಾರೆ, ನೀವು ಬರೀ ರಾಗಿ ಹಿಟ್ಟಲ್ಲಿ ಸರಿ ಮಾಡ್ತೀರಾ ಅಥವಾ ಅದಕ್ಕೇನಾದರೂ ಆ್ಯಡ್ ಮಾಡ್ತೀರಾ ಅಂತ. ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ಇವತ್ತು ತೋರಿಸ್ತಿದ್ದೀನಿ. ಇನ್ನು ನಾನು ಇಲ್ಲಿ ಏನೇನು ತೊಗೊಂಡಿದ್ದೀನೋ ಅದನ್ನೆಲ್ಲ ಪ್ರತಿಯೊಂದನ್ನು ನೀಟಾಗಿ ಒಂದು 2-3 ಟೈಮ್ಸ್ ವಾಶ್ ಮಾಡಿ, ಹೋಲ್ ಡೇ ಡ್ರೈ ಮಾಡಿ ಆಮೇಲೆ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ನಾನು ಎಲ್ಲನೂ ಇಲ್ಲಿ ಸಪ್ರೇಟಾಗಿ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಇನ್ನು ಇದನ್ನೆಲ್ಲ ಆ್ಯಡ್ ಮಾಡಿ ಸರಿ ಮಾಡ್ಕೊಳ್ಳೋದ್ರಿಂದ ಸಣ್ಣ ಮಕ್ಕಳು ಬೆಳವಣಿಗೆಗೆ ಏನೇನು ಬೇಕೋ ಎಲ್ಲನೂ ಸಿಗುತ್ತೆ. ಹಾಗೆ ಇವಾಗಲಿಂದನೇ ಬೋನ್ಸ್ ಕೂಡ ಸ್ಟ್ರಾಂಗ್ ಆಗಿರುತ್ತೆ. ಇನ್ನು ನಾನು ಮಿಂಟುಗೆ ಅವನು ಆಲ್ಮೋಸ್ಟ್ 6 ಮಂತ್ಸ್ ಇದ್ದಾಗಲಿಂದನೂ ಇದನ್ನೇ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಡ್ರೈ ಫ್ರೂಟ್ಸ್ ಹಾಕೋದ್ರಿಂದ ಬೋನ್ಸ್ ತುಂಬಾ ಸ್ಟ್ರಾಂಗಾಗಿ ಇರುತ್ತೆ. ಅದರಲ್ಲೂ ಪಿಸ್ತಾ ಆ್ಯಂಡ್ ಬಾದಾಮ್ ಜಾಸ್ತಿ ಹಾಕೋತೀನಿ. ಅದು ಬ್ರೈನ್ ಹಾಗೂ ಕಣ್ಣಿಗೆ ಒಳ್ಳೆಯದು. ಇನ್ನು ಮೆಮೊರಿ ಪವರ್ ಕೂಡ ತುಂಬಾ ಇಂಪ್ರೂವ್ ಆಗುತ್ತೆ. ಬಾದಾಮ್ ಸ್ವಲ್ಪ ಜಾಸ್ತಿ ಹಾಕೊಳ್ಳೋದ್ರಿಂದ ಬೇಬಿ ಸ್ಕಿನ್ ಅಂತೂ ತುಂಬಾ ಸಾಫ್ಟಾಗಿ ಚೆನ್ನಾಗಿರುತ್ತೆ. ವಾಲ್ನಟ್ಟಲ್ಲಂತೂ ತುಂಬಾ ಒಳ್ಳೆ ನ್ಯೂಟ್ರಿಷನ್ ಸಿಗುತ್ತೆ. ಇನ್ನು ಕಾಳುಗಳಲ್ಲಂತೂ ತುಂಬಾ ಹೇರಳವಾದ ಪ್ರೋಟೀನ್ ಸಿಗುತ್ತೆ. ಹೆಸರು ಕಾಳು ಹಾಕೋದ್ರಿಂದ ಇಮ್ಯೂನ್ ಸಿಸ್ಟಮ್ ಹಾಗೂ ಮಕ್ಕಳಿಗೇನಾದರೂ ಇನ್ಫೆಕ್ಷನ್ ಆಗೋದನ್ನು ತಡೆಗಟ್ಬೋದು. ಇನ್ನು ಮಸೂರ್ ದಾಲ್, ಇದನ್ನು ಮೈಸೂರು ಬೇಳೆ ಅಂತಲೂ ಹೇಳ್ತಾರೆ. ಇದರಲ್ಲಿ ಫೈಬರ್ಸ್ ಹಾಗೂ ವಿಟಮಿನ್ ಸಿಗುತ್ತೆ. ಇನ್ನು ರಾಗಿ ಮತ್ತು ಗೋಧಿಯವ್ರ ಬಗ್ಗೆ ಹೇಳೋದೇ ಬೇಡ, ಇವರಿಬ್ಬರು rich in fibers. Baby weight gain ಆಗೋದಕ್ಕೆ ಅಂತೂ ತುಂಬಾ ಹೆಲ್ಪ್ ಮಾಡ್ತಾರೆ. ಇನ್ನು ನಾನಿಲ್ಲಿ ರಾಗಿ, ಗೋಧಿ, ಹೆಸರು ಕಾಳು, ಕಡಲೆಕಾಳು, ಹೆಸರು ಬೇಳೆ, ಅಕ್ಕಿ, ಮಸೂರ್ ದಾಲ್. ಮಸೂರ್ ದಾಲ್ನ ಮೈಸೂರು ಬೇಳೆ ಅಂತಲೂ ಹೇಳ್ತಾರೆ. ಇನ್ನು ಡ್ರೈ ಫ್ರೂಟ್ಸಲ್ಲಿ ಬಾದಾಮಿ, ಗೋಡಂಬಿ, ಸ್ವಲ್ಪ ಪಿಸ್ತಾ, ವಾಲ್ನಟ್ಟು, ಹಾಗೆ ಒಂದು 5ರಿಂದ 6 ಏಲಕ್ಕಿ, ಕಡಲೆ ಬೀಜ ಸ್ವಲ್ಪ, ಜೀರಿಗೆ ಆ್ಯಂಡ್ ಪೆಪ್ಪರ್ ಟೇಸ್ಟ್ಗೆ, ಡೈಜೆಷನ್ ಆಗಲಿ ಅಂತ ಜಾಕಾಯಿ ಹಾಗೂ ಬಜೆನ ಸ್ವಲ್ಪ ಸುಟ್ಕೊಂಡು ಹಾಕೋತಾ ಇದ್ದೀನಿ. ಇನ್ನು ನಿಮಗೇನಾದರೂ ಒಂದೆಲ್ಗ ಸೊಪ್ಪು ಸಿಕ್ಕಿದ್ರೆ ಅದನ್ನು ತಂದು ನೀಟಾಗಿ ವಾಶ್ ಮಾಡಿ ಬಿಸಿಲಲ್ಲಿ ಚೆನ್ನಾಗಿ ಡ್ರೈ ಮಾಡಿ ಇದನ್ನು ಸೇರಿಸ್ಕೊಳ್ಳಿ. ಇನ್ನು ಲಾಸ್ಟಲ್ಲಿ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡೋದ್ರಿಂದ ಹಿಟ್ಟು ಬೇಗ ಹಾಳಾಗಲ್ಲ. ಅಂದರೆ ಒಂದು 2 to 3 ಮಂತ್ಸ್ವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ಇನ್ನು ನನಗೆ ಈ ಹಿಟ್ಟು 1 ಮಂತ್ವರೆಗೂ ಬರುತ್ತೆ. ಮತ್ತು ಖಾಲಿ ಆದರೆ ಫ್ರೆಶ್ ಆಗಿ ಮಾಡ್ಕೋಬೋದು. ನನ್ನ ಪ್ರಕಾರ 2-3 ಮಂತ್ಸ್ವರೆಗೂ ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕಿಂತ ಒಂದು 15 ಡೇಸ್ಗೆ ಅಥವಾ 1 ಮಂತ್ಗೆ ಆಗೋಷ್ಟು ಮಾಡಿಕೊಂಡು ಮತ್ತೆ ಖಾಲಿ ಆದರೆ ಫ್ರೆಶ್ ಆಗಿ ಮಾಡ್ಕೋಬೋದು. I hope ಈ ವಿಡಿಯೋ ನಿಮಗೆಲ್ರಿಗೂ ಯೂಸ್ ಆಗುತ್ತೆ ಅಂತ. ನಾನಿಲ್ಲಿ ಆ್ಯಡ್ ಮಾಡಿರೋದನ್ನೆಲ್ಲ ಮೆನ್ಷನ್ ಮಾಡಿದ್ದೀನಿ. Thank you for watching.